ಎಲ್ರಿಗೂ ನಮಸ್ಕಾರ, welcome to Achhu's World channel. ಇವತ್ತು ತುಂಬ ರುಚಿಯಾದಂಥ ಹಾಗೆ ತುಂಬ ಅಂದರೆ ತುಂಬ ಆರೋಗ್ಯವಾಗಿರುವಂಥ ಹೈ ಪ್ರೋಟೀನ್ ಇರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಕಡೆ ಅಬೆ ವಡೆ ಅಂತ ಕರಿತೀವಿ. ಇದರಲ್ಲಿ ನಾವೆಲ್ಲ ಬೇಳೆಗಳನ್ನು ಅಥವಾ ಸೊಪ್ಪನ್ನು ಉಪಯೋಗಿಸಿ ಮಾಡೋದ್ರಿಂದ ಇದಂತೂ ತುಂಬ ಒಳ್ಳೆಯ ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ರೆಸಿಪಿ. ಒಂದು ಗ್ಲಾಸಷ್ಟು ನಾನು ಕಡಲೆಬೇಳೆ ತೊಗೋತಿದ್ದೀನಿ. ನೀವು ಯಾವ ಗ್ಲಾಸಲ್ಲಿ ಬೇಕಾದರೂ ನೀವು ಅಳತೆ ತೊಗೊಬೋದು. ನಾವು ಯಾವ ಅಳತೆಲಿ ಗ್ಲಾಸ್ ತೊಗೊಂಡಿರ್ತೀವಲ್ಲ ಅದರಲ್ಲಿ ಕಾಲು ಭಾಗದಷ್ಟು ಹೆಸರು ಬೇಳೆ, ಹಾಗೆ ಕಾಲು ಭಾಗದಷ್ಟು ತೊಗರಿಬೇಳೆ, ಎರಡೇ ಎರಡು ಟೇಬಲ್ ಸ್ಪೂನಷ್ಟು ಮಾತ್ರ ಉದ್ದಿನಬೇಳೆ ಕೂಡ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಸಲ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ ನಂತರ ಒಂದು ಐದರಿಂದ ಆರು ಅವರ್ ಇದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ನೆನೆಸಿಟ್ಬಿಡೋಣ. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ತೀವಿ ಅಂತಂದರೆ ನೀವು ರಾತ್ರಿನೇ ನೆನೆಸಿ ಇಡ್ಬೋದು, ಅಥವಾ ನೀವು ಮಧ್ಯಾಹ್ನ ಸಂಜೆಗೆ ಸ್ನ್ಯಾಕ್ಸ್ ಥರ ಮಾಡ್ತೀವಿ ಅಂದರೂ ಕೂಡ ನಾಲ್ಕರಿಂದ ಐದು ಅವರ್ ನೆಂದರೆ ಸಾಕು. ನೋಡಿ, ಈಗ ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ತೀರ ಸ್ವಲ್ಪ ಚೆನ್ನಾಗಿ ತರ್ತರಿಯಾಗಿ ಇದನ್ನು ರುಬ್ಕೊಂಬಿಡೋಣ. ನೋಡಿ, ಹಾಗೆ ಇದಕ್ಕೆ ಸ್ವಲ್ಪ ರುಚಿಗೆ ಶುಂಠಿ ಹಾಗೆ ಖಾರಕ್ಕೆ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಹಾಗೆ ರುಬ್ಕೋತಾ ಇದ್ದೀನಿ. ಒಂದು ವೇಳೆ ನಿಮ್ಗೆ ಏನಾದ್ರು ರುಬ್ಬೋದಕ್ಕೆ ಸ್ವಲ್ಪ ಕಷ್ಟ ಆಯ್ತಂದರೆ ನೀವು ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟೇ ಮಾತ್ರ ನೀರು ಉಪಯೋಗಿಸಿ ರುಬ್ಕೊಬೋದು. ನೋಡಿ, ಈ ಹದದಲ್ಲಿದ್ದರೆ ಸಾಕು. ಸ್ವಲ್ಪ ತರ್ತರಿಯಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅಗಲವಾಗಿರೋ ಪಾತ್ರೆಗೆಲ್ಲ ಹಿಟ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕೋತಿದ್ದೀನಿ. ಹಾಗೆ ಅರ್ಧ ಹೋಳು ತೆಂಗಿನಕಾಯಿ ಕೂಡ ಹಾಕೋತಿದ್ದೀನಿ. ಒಂದು ಬಟ್ಲಷ್ಟು ಸಬ್ಬಸಿಗೆ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಹಾಗೆ ಸ್ವಲ್ಪ ಜೀರಿಗೆ ಕೂಡ ನಾನು ಇಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ಕಲ್ಸ್ಕೊಳ್ಬೇಕಾದ್ರೆ ಒಂದ್ಸಲ ನಿಮ್ಗೆ ಏನಾದ್ರು ಉಪ್ಪು ಕಮ್ಮಿ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀವು ಕೂಡ ಹಾಕೊಬೋದು. ನಿಧಾನಕ್ಕೆ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳಿ, ಇಲ್ಲಾಂದರೆ ಒಂದು ಕಡೆ ಸೊಪ್ಪು ಈರುಳ್ಳಿ ಒಂದೊಂದು ಕಡೆ ಆಗಿಬಿಡುತ್ತೆ. ನೀಟಾಗೆಲ್ಲ ಕಲಸಿದ ನಂತರ ನೋಡಿ, ಈ ಹದದಲ್ಲಿದೆ. ಇದು ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳು ಅಲ್ಲ, ವಡೆ ಮಾಡೋಷ್ಟು ಕರೆಕ್ಟಾಗಿ ಹದದಲ್ಲಿದೆ ಇದು. ನಾವು ಇಡ್ಲಿ ಪಾತ್ರೆಲಾದರೂ ಇದನ್ನು ಮಾಡ್ಕೊಬೋದು, ಅಥವಾ ತಟ್ಟೆ ಇಡ್ಲಿ ಮಾಡೋ ಪಾತ್ರೆ ಪ್ಲೇಟ್ ಇದ್ದರೆ ಕೂಡ ಅದ್ರಲ್ಲಿ ಕೂಡ ನಾವು ಹಾಕ್ಕೊಂಡು ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಬೋದು. ನೋಡಿ, ಇವತ್ತು ನಾನು ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಶೇಪಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಹೆಸರು ಬೇಳೆ ಬಳಸೋದ್ಕಿಂತ ಬೇಕಿದ್ದರೆ ನೀವು ಸ್ವಲ್ಪ ಹೆಸರು ಕಾಳನ್ನ ಬೇಕಾದ್ರೂ ಕೂಡ ನೀವು ಬಳಸ್ಬೋದು. ಸ್ವಲ್ಪ ಗ್ರೀನಿಶ್ ಆಗಿ ಬರುತ್ತೆ, ಬಟ್ ಅದು ಕೂಡ ಆರೋಗ್ಯವಾಗೇ ಇರುತ್ತೆ. ಇದು ನಾವು ಸಣ್ಣವರಿದ್ದಾಗಿಂದನೂ ನಮ್ಮ ಅಜ್ಜಿ ಇದನ್ನೆಲ್ಲ ತುಂಬ ಮಾಡಿ ಕೊಡ್ತಾಯಿದ್ರು. ನಾವಂತೂ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ಇದಂತೂ ನಮ್ಮನೇಲಿ ಯಾವಾಗ ಅಂದರೆ ಯಾವಾಗ ಮಾಡ್ತಾನೆ ಇರ್ತೀವಿ. ನೋಡಿ, ಇದೇ ಥರ ಎಲ್ಲ ಪ್ಲೇಟ್ಸ್ಗೂ ನಾನು ಹಾಕೋತಾ ಇದ್ದೀನಿ. ಮೊದಲೇ ನಾನು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಬಿಸಿಯಾಗಕ್ಕೆ ಇಟ್ಟಿದ್ದೆ. ನೋಡಿ, ಅದೊಂದು ಎರಡು ನಿಮಿಷ ಆದಮೇಲೆ ಚೆನ್ನಾಗಿ ಬಿಸಿಯಾಗಿದೆ. ಅದರಲ್ಲೆಲ್ಲನೂ ಇಟ್ಟು ಒಂದು ನೀಟಾಗಿ ಒಂದು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಇದನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಇಪ್ಪತ್ತು ನಿಮಿಷ ಆಗಿದೆ. ವಡೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈ ವಡೆನಂತೂ ತೆಂಗಿನಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಅಂತೂ ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you very much.